ನಮಸ್ತೆ. ಅಧ್ಯಾಯ 1, ಶ್ಲೋಕ 12. ತಸ್ಯ ಸಂಜನಾಯನ್ ಹರ್ಷಂ ಕುರುವೃಂದಂ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ಧರ್ಮೋ ಪ್ರತಾಪವಾನ್. ತಸ್ಯ ಎಂದರೆ ಅವನ ಎಂದು ಅರ್ಥ. ಸಂಜನಾಯನ್ ಹೆಚ್ಚಿಸುತ್ತದೆ, ಹರ್ಷಂ ಹರ್ಷವನ್ನು, ಕುರುವೃಂದಂ ಕುರುಕುಲದ ವೃಂದರಾಜ ಭೀಷ್ಮರು, ಪಿತಾಮಹ ಅಜ್ಜ, ಸಿಂಹನಾದಂ ಸಿಂಹನಾದವನ್ನು, ವಿನಾದ್ಯ ಎಂದರೆ ಮೊಳಗಿಸಿ, ಉಚ್ಚೈ ಎಂದರೆ ಎತ್ತರದ ಧ್ವನಿಯಲ್ಲಿ, ಶಂಖಂ ಶಂಖವನ್ನು, ಧರ್ಮೋಂ ಊದಿದನು, ಪ್ರತಾಪವಾನ್ ಎಂದರೆ ಪ್ರತಾಪವುಳ್ಳ ಎಂಬ ಅರ್ಥ ಬರುತ್ತದೆ. ಅನುವಾದ: ಕುರುಕುಲ ಪಿತಾಮಹರು, ಯೋಧರ ತಾತ, ಪ್ರತಾಪಶಾಲಿಗಳಾದ ಭೀಷ್ಮರು ಉಚ್ಚ ಸ್ವರದಿಂದ ಸಿಂಹ ಗರ್ಜನೆಯಂತೆ ಶಂಖವನ್ನು ಊದಿದರು. ಇದರಿಂದ ದುರ್ಯೋಧನನಿಗೆ ಹರ್ಷವಾಯಿತು ಎಂಬ ಅನುವಾದ ಬರುತ್ತದೆ. ಭಾವಾರ್ಥ: ಕುರುಕುಲ ಪಿತಾಮಹರು ತಮ್ಮ ಮೊಮ್ಮಗ ದುರ್ಯೋಧನನ ಹೃದಯದ ಆಂತರ್ಯವನ್ನು ಅರಿತರು. ಅವರಿಗೆ ಅವನಲ್ಲಿದ್ದ ಸ್ವಾಭಾವಿಕ ಕರುಣೆಯಿಂದ ಸಿಂಹ ಸದೃಶರಾದ ಅವನು ತಮ್ಮ ಘನತೆಗೆ ತಕ್ಕಂತೆ ಗಟ್ಟಿಯಾಗಿ ಶಂಖನಾದವನ್ನು ಮಾಡಿ ದುರ್ಯೋಧನನಿಗೆ ಹರ್ಷವನ್ನುಂಟು ಮಾಡಲು ಯತ್ನಿಸಿದರು. ಅವರ ಶಂಖನಾದ ಸಾಂಕೇತಿಕವಾಗಿತ್ತು. ಪರಮಪ್ರಭು ಶ್ರೀಕೃಷ್ಣನು ಎದುರು ಪಕ್ಷದಲ್ಲಿ ಇರುವುದರಿಂದ ದುರ್ಯೋಧನನಿಗೆ ಜಯದ ಸಾಧ್ಯತೆಯೇ ಇಲ್ಲ ಎನ್ನುವುದನ್ನು ಅದು ಪರೋಕ್ಷವಾಗಿ ಸೂಚಿಸಿತು. ಆದರೂ ಯುದ್ಧವನ್ನು ನಿರ್ವಹಿಸುವುದು ಅವರ ಕರ್ತವ್ಯವಾಗಿತ್ತು. ಈ ಕರ್ತವ್ಯ ನಿರ್ವಹಣೆಯಲ್ಲಿ ಅವರು ಯಾವ ನೋವನ್ನು ಸ್ವಲ್ಪವೂ ಲೆಕ್ಕಿಸುವಂತಾಗಿರಲಿಲ್ಲ ಎಂಬ ಅರ್ಥವನ್ನು ನಾವು ಅಧ್ಯಾಯ 1 ಶ್ಲೋಕ 12ರಲ್ಲಿ ತಿಳಿಯಬಹುದು. ನಮಸ್ತೆ.